Dharmasthala ಸರಣಿ ಹತ್ಯೆ ಪ್ರಕರಣ, Kerala ಸರ್ಕಾರದ ಮಧ್ಯಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ವಕೀಲರ ಆಗ್ರಹ. Dharmasthala ದಲ್ಲಿ ನಡೆದಿದೆ ಎನ್ನಲಾಗ್ತಾ ಇರುವಂತಹ ಸರಣಿ ಹತ್ಯೆಗಳು ಮತ್ತೆ ಅಲ್ಲಿ ಶವಗಳನ್ನು ಹೂತ್ ಹಾಕಲಾಗಿದೆ ಎನ್ನಲಾದಂತಹ ಪ್ರಕರಣ ಸಂಬಂಧ ಮತ್ತೊಂದು ಬೆಳವಣಿಗೆ ನಡೆದಿದೆ. ಪ್ರಕರಣದ ಸಂಬಂಧ Kerala ಸರ್ಕಾರ ಮಧ್ಯಪ್ರವೇಶಿಸುವಂತೆಯೂ ಪ್ರಕರಣದ ತನಿಖೆ ಸಂಬಂಧ Kerala ವಿಧಾನಸಭೆಯಲ್ಲಿ ನಿರ್ಣಯ ಅಂಗೀಕರಿಸುವಂತೆ ಸುಪ್ರೀಂ ಕೋರ್ಟ್ ವಕೀಲರಾದ ಕೆ ವಿ ಧನಂಜಯ್ ಆಗ್ರಹಿಸಿದ್ದಾರೆ. Dharmasthala ಕ್ಕೆ ಕೇವಲ ಕರ್ನಾಟಕದಿಂದ ಮಾತ್ರ ಜನ ಬರ್ತಾ ಇಲ್ಲ, ಅಲ್ಲಿಗೆ Kerala ಸಹಿತ ವಿವಿಧ ರಾಜ್ಯಗಳಿಂದ ಜನ ಬರ್ತಾರೆ. ಹೀಗಾಗಿ ಅಲ್ಲಿ ಮೃತಪಟ್ಟವರು ಹಾಗೆ ಹೂತ್ ಹಾಕಲ್ಪಟ್ಟವರ ಪೈಕಿ ಕೇರಳದವರೂ ಇರಬಹುದು. ಹಾಗಾಗಿ ಈ ತನಿಖೆಯಲ್ಲಿ Kerala ಸರ್ಕಾರ ಕೂಡ ಭಾಗಿಯಾಗಬೇಕು. Kerala ಪೊಲೀಸರಿಗೆ ಈಗ ನಡೀತಾ ಇರುವ ತನಿಖೆಯಲ್ಲಿ ನೆರವಾಗೋದಕ್ಕೆ ಅವಕಾಶ ನೀಡುವಂತೆ ವಕೀಲ ಕೆ ವಿ ಧನಂಜಯ್ ಅವರು ಶಿಫಾರಸ್ ಮಾಡಿದ್ದಾರೆ. ಇದಕ್ಕೆ Kerala ಸರ್ಕಾರವು ಸುಪ್ರೀಂ ಕೋರ್ಟ್ ಅನ್ನು ಸಂಪರ್ಕಿಸುವಂತಹ ಅಗತ್ಯ ಇದೆ. ಯಾವುದೇ ವಿಳಂಬ ಇಲ್ಲದೆ ಇದನ್ನ ಮಾಡಬೇಕು ಅಂತ ಧನಂಜಯ್ ತಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಹಾಗಂತ ಇದು ಕರ್ನಾಟಕ ಪೊಲೀಸರ ತನಿಖೆಯ ನಂಬಿಕೆ ಅಥವಾ ಅಪನಂಬಿಕೆಯ ವಿಚಾರ ಅಲ್ಲ. ಇಲ್ಲಿ ದೂರುದಾರನ ಆರೋಪ ಸತ್ಯನೇ ಆಗಿದ್ದಲ್ಲಿ, ಅಲ್ಲಿ ಇತರ ರಾಜ್ಯಗಳ ಸಂತ್ರಸ್ತರು ಇದ್ದಲ್ಲಿ ಆ ರಾಜ್ಯಗಳ ಪ್ರಶ್ನೆಗೆ ಉತ್ತರಿಸಬೇಕಾದಂತಹ ಜವಾಬ್ದಾರಿಯು ಕರ್ನಾಟಕ ಸರ್ಕಾರದ ಮೇಲಿದೆ. ಈ ನಿಟ್ಟಿನಲ್ಲಿ ತನಿಖೆಗೆ Kerala ಪೊಲೀಸರ ಸಹಕಾರವನ್ನ ರಾಜ್ಯ ಸರ್ಕಾರ ಪಡೆಯೋದು ಉತ್ತಮ ಅಂತ ಅವ್ರು ಹೇಳಿದ್ದಾರೆ. ಒಂದು ರಾಜ್ಯದೊಳಗೆ ನಡೆದ ಕ್ರಿಮಿನಲ್ ಪ್ರಕರಣಗಳ ತನಿಖೆಯನ್ನ ಆ ರಾಜ್ಯದ ಗೃಹ ಇಲಾಖೆಯ ಕಾರ್ಯಕ್ಷೇತ್ರ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಭಾರತದ ಸಂವಿಧಾನವು ರಾಜ್ಯಗಳ ನಡುವೆ ಇಂಥ ಪ್ರತ್ಯೇಕತೆಯನ್ನ ಬೆಂಬಲಿಸೋದಿಲ್ಲ. ಭಾರತವು ರಾಜ್ಯಗಳ ಒಕ್ಕೂಟವಾಗಿದ್ದು ಕರ್ನಾಟಕವು ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಒಂದಾಗಿದೆ. Dharmasthala ವು ದೇಶದೆಲ್ಲೆಡೆಯಿಂದ ಭೇಟಿ ನೀಡುವಂತಹ ಯಾತ್ರಾರ್ಥಿಗಳನ್ನ ಆಕರ್ಷಿಸುತ್ತೆ. ಈ ನಿಟ್ಟಿನಲ್ಲಿ ಅಲ್ಲಿ ಮೃತಪಟ್ಟವರಲ್ಲಿ ಇತರ ರಾಜ್ಯದವರು ಇರಬಹುದು ಅಂತ ವಕೀಲ ಕೆ ವಿ ಧನಂಜಯ್ ಅವರು ಶಂಕಿಸಿದ್ದಾರೆ. ಈ ಪ್ರಕರಣದ ಸಂಬಂಧ Kerala ದ ಮಾಧ್ಯಮಗಳು ಮುತುವರ್ಜಿಯಿಂದ ಸುದ್ದಿ ಮಾಡಿದ್ದು ಪ್ರಕರಣದ ಗಂಭೀರತೆ ಅಲ್ಲಿನ ಸರ್ಕಾರಕ್ಕೆ ತಿಳಿದಿರಬಹುದು. ಹೀಗಾಗಿ Kerala ಸರ್ಕಾರವು ರಾಜಕೀಯ ರಹಿತವಾಗಿ ಈ ವಿಚಾರಕ್ಕೆ ಮಧ್ಯಪ್ರವೇಶಿಸಬೇಕಿದೆ. ಈ ನಿಟ್ಟಿನಲ್ಲಿ ಶಾಸಕಾಂಗದ ಒಮ್ಮತದಿಂದ ಆದ್ಯತೆಯ ಮೇರೆಗೆ Kerala ವಿಧಾನಸಭೆಯ ಸರ್ವಾನುಮತದ ಅಥವಾ ಬಹುಮತದ ನಿರ್ಣಯದ ರೂಪದಲ್ಲಿ ಬೆಂಬಲಿತವಾಗಿರಬೇಕು. ಇಂತಹ ನಿರ್ಣಯವು ಪ್ರಜಾಪ್ರಭುತ್ವದ ನ್ಯಾಯಸಮ್ಮತತೆಯನ್ನು ಪ್ರದರ್ಶಿಸುತ್ತೆ ಮತ್ತೆ Kerala ಕ್ಕೆ ನ್ಯಾಯದ ಹಿತಾಸಕ್ತಿಯಲ್ಲಿ ತನಿಖೆಗೆ ನೆರವಾಗುವಂತಹ ಪಾತ್ರವನ್ನು ಪಡೆಯೋದಿಕ್ಕೆ ಸುಪ್ರೀಂ ಕೋರ್ಟ್ ಅನ್ನು ಸಂಪರ್ಕಿಸೋದಿಕ್ಕೆ ಅನುವು ಮಾಡಿಕೊಡುತ್ತೆ ಅಂತ ವಕೀಲ ಕೆ ವಿ ಧನಂಜಯ್ ವಿವರಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕವು ಅದನ್ನು ಹಸ್ತಕ್ಷೇಪ ಅಂತ ಪರಿಗಣಿಸಬಾರದು. ಬದಲಾಗಿ ಅಂಥ ಒಳಗೊಳ್ಳುವಿಕೆಯನ್ನ ಅಂತರ್ರಾಜ್ಯ ವಿಶ್ವಾಸವನ್ನ ಬೆಳೆಸೋದಿಕ್ಕೆ ಸಾರ್ವಜನಿಕರಿಗೆ ಭರವಸೆಯನ್ನ ನೀಡಲು ಮತ್ತೆ ತನ್ನದೇ ಪ್ರಕ್ರಿಯೆ ನ್ಯಾಯಸಮ್ಮತೆಯನ್ನ ಬಲಪಡಿಸೋದಿಕ್ಕೆ ಒಂದು ಅವಕಾಶವಾಗಿ ನೋಡಬೇಕು ಅಂತ ಅವರು ಹೇಳಿದ್ದಾರೆ. ಯಾಕಂದ್ರೆ ಮುಂದೊಂದು ದಿನ ಈ ಪ್ರಕರಣದ ತನಿಖೆಯ ಬಗ್ಗೆ ಇತರ ರಾಜ್ಯಗಳು ಸಂಶಯ ವ್ಯಕ್ತಪಡಿಸಿದ್ರೆ ಅಥವಾ ತನಿಖೆಯ ಮಾಹಿತಿಯನ್ನ ಕೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಅದನ್ನ ನೀಡುವಂತಹ ಜವಾಬ್ದಾರಿ ಇರುತ್ತೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ತನ್ನ ಪಾರದರ್ಶಕತೆಯನ್ನ ಪ್ರಕಟಿಸೋದಿಕ್ಕೆ ಈ ರೀತಿಯ ನಡೆ ನೆರವಾಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಈ ಪ್ರಕರಣದ ತನಿಖೆ ಸಂಬಂಧ ವಿಶೇಷ ತನಿಖಾ ತಂಡ ರಚಿಸಬೇಕು ಅಂತ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಒತ್ತಾಯ ಮಾಡಿದ್ರು. ನಿವೃತ್ತ ಪೊಲೀಸ್ ಅಧಿಕಾರಿ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನ ರಚಿಸಿ ತನಿಖೆ ನಡೆಸಬೇಕು ಅಂತ ದೂರುದಾರನ ವಕೀಲರು ಆಗ್ರಹಿಸಿದ್ರು. ಅದೇ ಆಗ್ರಹವನ್ನ ರಾಜ್ಯದ ಹಿರಿಯ ವಕೀಲರುಗಳ ತಂಡವು ಸಿಎಂ ಅವರನ್ನ ಭೇಟಿ ಮಾಡಿ ಆಗ್ರಹಿಸಿತ್ತು. ಇದರ ಬೆನ್ನಲ್ಲೇ ಗುರುವಾರ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡ ಈ ಪ್ರಕರಣದ ಸಂಬಂಧ ಮಾತಾಡಿದ್ದು, ಪ್ರಕರಣದ ತನಿಖೆಗೆ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಕೇಂದ್ರ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಸಚಿವೆ ಅನ್ನಪೂರ್ಣಾ ದೇವಿ ಅವರು ಕೂಡ ಈ ಪ್ರಕರಣದ ಸಮಗ್ರ ತನಿಖೆ ನಡಿಬೇಕು ಅಂತ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ಈಗಾಗಲೇ Kerala ದ ಹಲವು ಟಿವಿ ಚಾನೆಲ್ಗಳಲ್ಲಿ ನಿರಂತರ ವರದಿಗಳು ಪ್ರಸಾರ ಆಗ್ತಾ ಇವೆ. ಘಟನೆಯ ಪ್ರತಿಯೊಂದು ಬೆಳವಣಿಗೆಯನ್ನ Kerala ದ ಟಿವಿ ಚಾನೆಲ್ಗಳು ಅಲ್ಲಿನ ಜನರ ಮುಂದಿಡ್ತಾ ಇವೆ. ಇವೆಲ್ಲದರ ನಡುವೆ ಈಗ ಪ್ರಕರಣದ ತನಿಖೆಯಲ್ಲಿ Kerala ಸರ್ಕಾರದ ಮಧ್ಯಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ವಕೀಲರು ಆಗ್ರಹಿಸಿದ್ದು, Kerala ಸರ್ಕಾರ ಇದಕ್ಕೆ ಪ್ರತಿಕ್ರಿಯಿಸುತ್ತಾ ಅನ್ನೋದು ಕುತೂಹಲ ಮೂಡಿಸಿದೆ. ವಕೀಲ ಧನಂಜಯ್ ಅವರ ಬೇಡಿಕೆಯ ಬಗ್ಗೆ ಫೇಸ್ಬುಕ್ ಪೋಸ್ಟ್ ಮಾಡಿರುವಂತಹ ಬಿಜೆಪಿ ಹಿರಿಯ ನಾಯಕ ಮಾಜಿ ಸಚಿವ ಸುರೇಶ್ ಕುಮಾರ್ ಅವರು Kerala ಸರ್ಕಾರಕ್ಕೆ ಈ ಕುರಿತು ಮನವಿ ಮಾಡುವಂತಹ ಅಗತ್ಯ ಏನಿತ್ತು, ಈ ಮನವಿ ಅನೇಕ ಸಂಶಯಗಳಿಗೆ ಆಸ್ಪದ ಕೊಡುತ್ತೆ ಅಂತ ಹೇಳಿದ್ದಾರೆ. ಸುರೇಶ್ ಕುಮಾರ್ ಅವರ ಫೇಸ್ಬುಕ್ ಪೋಸ್ಟ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಜನರಲ್ಲಿ ಕೆಲವರು ಅವರ ಹೇಳಿಕೆಯನ್ನ ಬೆಂಬಲಿಸಿದ್ರೆ ಹೆಚ್ಚಿನವರು ಅವರ ನಿಲುವನ್ನ ಟೀಕೆ ಮಾಡಿದ್ದಾರೆ. ನೀವು ಈವರೆಗೆ ಎಲ್ಲಿದ್ರಿ, ಈಗ ಯಾಕೆ ಈ ರೀತಿ ಹೇಳ್ತಾ ಇದ್ದೀರಿ ಅಂತ ಅವರನ್ನೇ ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.